ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು V.B. Mallappa. Tungabhadra ಡ್ಯಾಂಗೆ ಜುಲೈ 2025ರ ಒಳಗಾಗಿ ಹೊಸ ಕ್ರಸ್ಟ್ ಗೇಟ್ಗಳನ್ನು ಅಳವಡಿಸಲು ಕನ್ನಡ ನಾಡು ರೈತ ಸಂಘ ಪ್ರತಿಭಟನೆ. ಹೊಸಪೇಟೆ ತುಂಗಭದ್ರಾ ಡ್ಯಾಂಗೆ ಗೇಟುಗಳನ್ನು ಅಳವಡಿಸಿ 1953ರಿಂದ 2025ರವರೆಗೆ ಸುಮಾರು 70 ವರ್ಷಗಳು ಕಳೆದು ಹೋಗಿವೆ. ಕಾರಣ ಕ್ರಸ್ಟ್ ಗೇಟುಗಳು ಆಯುಷ್ಯ ಮುಗಿದು ಹೋಗಿದೆ. ಕಳೆದ ವರ್ಷ ಆಗಸ್ಟ್ ತಿಂಗಳಲ್ಲಿ 19ನೇ ಕ್ರಸ್ಟ್ ಗೇಟ್ ತುಂಡಾಗಿ ಅಪಾರ ಪ್ರಮಾಣದ ನೀರು ಪೋಲಾಗಿತ್ತು. ಕರ್ನಾಟಕ, ಆಂಧ್ರ ಮತ್ತು ತೆಲಂಗಾಣ ರಾಜ್ಯಗಳ ಜೀವನಾಡಿಯಾಗಿರುವ ಟಿಬಿ ಡ್ಯಾಂ ರೈತರ ಬೆಳೆ ಕಾಪಾಡಲು ಹಾಗೂ ರೈತರಿಗೆ ನಷ್ಟವಾಗದಂತೆ ಆದಷ್ಟು 33 ಕ್ರಸ್ಟ್ ಗೇಟ್ಗಳನ್ನು ಹೊಸದಾಗಿ ಅಳವಡಿಸಬೇಕೆಂದು ರೈತರ ಪರವಾಗಿ ಬಳ್ಳಾರಿಯ ಕನ್ನಡ ನಾಡು ರೈತ ಸಂಘ ಬಳ್ಳಾರಿಯ ಜಿಲ್ಲಾಧಿಕಾರಿಗಳ ಆವರಣದಲ್ಲಿ ಇಂದು ಪ್ರತಿಭಟನೆ ನಡೆಸಿತು. ಮೂರು ರಾಜ್ಯಗಳ ಮುಖ್ಯಮಂತ್ರಿಗಳು ಕೂಡಲೇ ದುರಸ್ತಿ ಕಾರ್ಯಕ್ಕೆ ಮುಂದಾಗಬೇಕೆಂದು ಒತ್ತಾಯಿಸಿದೆ. ಕನ್ನಡ ನಾಡು ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಈಶ್ವರಪ್ಪ ಮೆಣಸಿನಕಾಯಿ, ವಿಶ್ವನಾಥ ಗೌಡ, ಶಿವಮೂರ್ತಿ, ರಮೇಶ್ ಗೌಡ, ಮರೇಗೌಡ, ಎರ್ರಿಸ್ವಾಮಿ, ಮಂಜುನಾಥ ಹಾಗೂ ಇನ್ನಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಎಲ್ಲಿಯವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ.
ಏನೇ ಬರಲಿ, ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ, ಏನೇ ಬರಲಿ, ಬೇಕೇ ಬೇಕು, ಕನ್ನಡ ನಾಡು ರೈತ ಸಂಘಕ್ಕೆ ಕನ್ನಡ ನಾಡು ರೈತ ಸಂಘಕ್ಕೆ ಕನ್ನಡ ನಾಡು ರೈತ ಸಂಘಕ್ಕೆ
ಒಗ್ಗಟ್ಟಿರಲಿ. ಅನ್ಯಾಯ ಅನ್ಯಾಯ. ಒಗ್ಗಟ್ಟಿರಲಿ. ನ್ಯಾಯ ಬೇಕು. ಜಯವಾಗಲಿ. ಜಯವಾಗಲಿ. ಜಯವಾಗಲಿ.
ಏನೇ ಬರಲಿ, ಬೇಕೇ ಬೇಕು, ಕನ್ನಡ ನಾಡು ರೈತ ಸಂಘಕ್ಕೆ, ಕನ್ನಡ ನಾಡು ರೈತ ಸಂಘಕ್ಕೆ, ಕನ್ನಡ ನಾಡು ರೈತ ಸಂಘಕ್ಕೆ, ಕನ್ನಡ ನಾಡು ರೈತ ಸಂಘಕ್ಕೆ, ಕನ್ನಡ ನಾಡು ರೈತ ಸಂಘಕ್ಕೆ ಬೇಕೇ ಬೇಕು, ಏತಕ್ಕಾಗಿ ಹೋರಾಟ?
ಒಗ್ಗಟ್ಟಿರಲಿ. ನ್ಯಾಯ ಬೇಕು. ಜಯವಾಗಲಿ. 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 ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ.
ಏನೇ ಬರಲಿ, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ, ಏನೇ ಬರಲಿ, ಕನ್ನಡ ನಾಡು ರೈತ ಸಂಘಕ್ಕೆ, ಕನ್ನಡ ನಾಡು ರೈತ ಸಂಘಕ್ಕೆ, ಕನ್ನಡ ನಾಡು ರೈತ ಸಂಘಕ್ಕೆ ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ, ಏತಕ್ಕಾಗಿ ಹೋರಾಟ?
ಒಗ್ಗಟ್ಟಿರಲಿ. ನ್ಯಾಯ ಬೇಕು. ಅನ್ಯಾಯ ಅನ್ಯಾಯ. ಅನ್ಯಾಯ ಅನ್ಯಾಯ. ಒಗ್ಗಟ್ಟಿರಲಿ. ನ್ಯಾಯ ಬೇಕು. ನ್ಯಾಯ ಬೇಕು. ನ್ಯಾಯ ಬೇಕು. ಅನ್ಯಾಯ ಅನ್ಯಾಯ. ಒಗ್ಗಟ್ಟಿರಲಿ. ಜಯವಾಗಲಿ. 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 ನ್ಯಾಯ ಬೇಕು. ಅನ್ಯಾಯ ಅನ್ಯಾಯ. ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು. ನ್ಯಾಯ ಬೇಕು.
ಮೇಡಮ್ ನಮಸ್ಕಾರ. ಇವಾಗ ನಮ್ಮ ತುಂಗಭದ್ರಾ ಡ್ಯಾಮ್ ಗೇಟ್ ಕಟ್ಟಾಗಿ ಸುಮಾರು ಒಂದು ವರ್ಷ ಆಗಾಕ ಬಂತು. ಇವತ್ತಿನವರೆಗೆ ಹೊಸ ಗೇಟ್ಗಳನ್ನು ಕುಂದಿಸಿರಲಿಲ್ಲ. ನಾವು ಸರ್ಕಾರಕ್ಕೆ ಮನವಿ ಮಾಡೋದು ಅವ್ರಿಗೆ ತಿಳಿಸೋದು ಏನಂದರೆ, ಇವಾಗ ಮಳೆಗಾಲ ಚಾಲುವಾಗಿದೆ. ಆ ನಮಗೆ ಜುಲೈ ಒಳಗೆ ಆ 32, 33 ಕ್ರಸ್ಟ್ ಗೇಟ್ಗಳನ್ನ ಹೊಸದಾಗಿ ಇದು ಕುಂದಿಸ್ಬೇಕಂತೇಳಿ ಅವರಿಗೆ ಮನವಿ ಪತ್ರ ನಿಮ್ಮ ಮುಖಾಂತರ ಮೂರು ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಮೂರು ರಾಜ್ಯದ ಇದು ನೀರಾವರಿ ಮಂತ್ರಿ, ಇದು ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಪತ್ರ ಕೊಡ್ತೀವಿ. ನೀವು ಮೂರು ಮುಖ್ಯಮಂತ್ರಿಗಳಿಗೆ ತಿಳಿಸ್ಬೇಕು, ಮೂರು ರಾಜ್ಯದ.